ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಂಕಿತಾ. ಈ ವಿಡಿಯೋದಲ್ಲಿ ಏನು ಹೇಳಬೇಕಪ್ಪ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಮೊನ್ನೆ ನಮ್ಮ ಅಜ್ಜಿ ಊರ ತೇರಿಗೆ ನಾವು ಕೆಲವೊಂದು ಪದಾರ್ಥಗಳನ್ನು ಮನೇಲೇ ಮಾಡಿದ್ವಿ. ಸೊ ಅದ್ರ ಬಗ್ಗೆ ಕೆಲವ್ರಿಗೆ ಗೊತ್ತಿಲ್ಲ, ಹಾಗಾಗಿ ಅದನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ನೋಡೋಣ. ಇಲ್ಲಿ ನಮ್ಮ ಅಜ್ಜಿ ಮಾಡ್ತಾ ಇದ್ದಾರಲ್ಲ, ಅದೇನಪ್ಪ ಅಂತಂದರೆ ಮಾದ್ಲಿ. ಸೊ ತುಂಬ ಜನಕ್ಕೆ ಮಾದ್ಲಿ ಅಂದರೆ ಏನು ಅಂತ ಗೊತ್ತಿಲ್ಲ, ಯಾಕಂದರೆ ಇದೊಂದು ವಿಶೇಷವಾದ ಆಹಾರ ಪದಾರ್ಥ. ನಾವು ಕೂಡ ನಮ್ಮ ಮನೇಲಿ ಮಾಡಲ್ಲ, ಅಂದರೆ ನಮ್ಮೂರಲ್ಲಿ ನಮ್ಮ ಅಜ್ಜಿಯವರು ಪ್ರತಿ ವರ್ಷವೂ ಮಾಡ್ತಾರೆ. ಇದು ಒಂದು ಪೌಷ್ಟಿಕಾಂಶ ಹೊಂದಿರುವಂಥ ಒಂದು ಸಿಹಿ ಪದಾರ್ಥ. ಸೊ ತುಂಬ ಕಡಿಮೆ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಇದನ್ನು ನಾವು ಮಾಡ್ತೀವಿ. ಸೊ ಹೇಗೆ ಮಾಡೋದು ಏನು ಅನ್ನೋದನ್ನು ಇವಾಗ ತಿಳ್ಕೊಳ್ಳೋಣ.
ಗೋಧಿ ತಗೊಂಬಂದು ಜೀನಿಗೆ ಮಿಷಿನ್ಗೆ ಹಾಕ್ಕೊಂಬಂದು ಹಿಟ್ಟ ಕಲಸಿ ಚಪಾತಿ ಉದ್ದಿ ಬೇಯಿಸಿ ಅದನ್ನ ಮತ್ತೆ ರೊಟ್ಟಿ ಮಿಷಿನ್ಗೆ ಹಾಕ್ಕೊಂಬಂದು ಸಣ್ಣಗೆ ಮುರಿದು ಮತ್ತು ಮಿಷಿನ್ಗೆ ಹಾಕ್ಕೊಂಬಂದು ಮತ್ತೆ ಬೆಲ್ಲ ಜಜ್ಜಿ ಬೆಲ್ಲ ಕೈಯಾಡಿ ಇಡಬೇಕು.
ಹಾಂ. ಹ್ಞೂ. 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 ಹಾಂ.
ಅದು ನೆನ್ಕೊಂತತಿ. ಮತ್ತೆ ಬೆಲ್ಲ ಸಲ್ದಾದ್ರೆ ಮತ್ತೆ ಬೆಲ್ಲ ಹಾಕ್ಬೇಕು.
ಕಡಲೆ ಪುಡಿ ಹಾಕಿ.
ಕಡಲೆ ಪುಡಿ ಹಾಕಿ, ಏಲಕ್ಕಿ, ಕೊಬ್ಬರಿ, ಶುಂಠಿ ಹಾಕಿ ಊಟ ಮಾಡೋದು.
ಹೌದೇ?
ಇದೇ ಮಾದಲಿ.
ಅಂತ ಇದು ಸಾಂಪ್ರದಾಯಿಕ ಆಹಾರ. ಈಗಿನ ಜನ ಎಲ್ಲ ಫಾಸ್ಟ್ ಫುಡ್ ಅಂತೇಳಿ ಪ್ರಾಸೆಸ್ಡ್ ಫುಡ್ ಅನ್ನ ಹೆಚ್ಚಿಗೆ ಇಷ್ಟಪಟ್ಟು ಮನೇಲೂ ಕೂಡ ಅದನ್ನೇ ಹಬ್ಬ ಹರಿದಿನಗಳಲ್ಲಿ ಬಳಸ್ತಾರೆ. ಆದ್ರೆ ಇದು ನಮ್ಮ ಲಲಿತಮ್ಮ ಮಾಡ್ತಿದ್ದಾರೆ. ಆರ್ಗ್ಯಾನಿಕ್ ಬೆಲ್ಲ ಬಳಸಿದ್ದಾರೆ, ಗೋಧಿ ಮತ್ತೆ ಕಡಲೆ ಹಿಟ್ಟು, ಮನೆಯದೇ ಕಡಲೆ ಹಿಟ್ಟನ್ನ ಬಳಸಿರೋದು, ಮತ್ತೆ ಏಲಕ್ಕಿ ಶುಂಠಿ ಎಲ್ಲ ಪೌಡರ್ ಮಾಡಿ ಹಾಕಿದ್ದಾರೆ. ಅದನ್ನ ರೊಟ್ಟಿ ತರ ಹಿಟ್ಟನ್ನ ಮಿಕ್ಸ್ ಮಾಡಿ ಚಪಾತಿ ತರ ಮಾಡ್ಕೋಬೇಕು. ಅದನ್ನ ಮತ್ತೆ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡ್ಕೊಂಡು ಒಂದು ಹಿಟ್ಟಿನ ಹದಕ್ಕೆ ಬರುತ್ತೆ. ಒಂದು ಅದಕ್ಕೆ ಬೆಲ್ಲನ ಕೂಡಿಸ್ಬಿಟ್ಟು ಒಂದು ನೈಟ್ ಬಿಟ್ಟು, ಪುಡಿ ಮಾಡಿರೋ ಬೆಲ್ಲ ಹಾಕಿ ಒಂದು ನೈಟ್ ಬಿಟ್ಟು ನೆಕ್ಸ್ಟ್ ಡೇ ಅದನ್ನ ಈ ತರ ಮಿಕ್ಸ್ ಮಾಡ್ತಿದ್ದಾರೆ ನೋಡ್ರಿ. ಕಡಲೆ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿ ನೋಡ್ರಿ, ಮಿಕ್ಸ್ ಮಾಡ್ತಿದ್ದಾರೆ. ಅದಕ್ಕೆ ಏಲಕ್ಕಿ, ಕೊಬ್ಬರಿ ತುರಿನ ಹಾಕ್ತಾರೆ. ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಯಾವುದೇ
ಸೈಡ್
ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾಕಂದ್ರೆ ಈಗೆಲ್ಲ ಬೆಲ್ಲಗಳಲ್ಲಿ ಬಹಳ ಕಲಬೆರಕೆ ಆಗ್ತಾ ಇದೆ. ಬಟ್ ಇದು ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಕರಿದ ತಿನಿಸು, ಲಾಡು ಅದೆಲ್ಲ ಕರ್ದಿರೋ ತಿಂಡಿ, ಆಯಿಲ್ ಲೆಸ್, ಹೆಲ್ದಿ ಕೂಡ, ಟೇಸ್ಟಿ ಕೂಡ.
ಇದು ಬರೀ ಗೋಧಿ ಹಿಟ್ಟಿಂದ ಮಾಡಿದ್ದು.
ಒಂದ್ಸತಿ ಟ್ರೈ ಮಾಡಿ ಎಲ್ರು ಮನೇಲಿ.
ಸೊ ಇವಾಗೆಲ್ಲ ನಮ್ಮ ಅಕ್ಕ ಹೇಳಿದ್ರಲ್ವಾ ಇನ್ಫಾರ್ಮೇಶನ್ ಇದ್ರ ಬಗ್ಗೆ, ಯಾರ್ಯಾರೆಲ್ಲ ಮಾಡಬೇಕು ಅಂತ ಇದ್ದೀರಾ, ಸೊ ನೀವು ಕೂಡ ಮಾಡಿ ಟ್ರೈ ಮಾಡ್ಬೋದು.
ಇದೇ ಮಾದ್ಲಿ ಅಂತ ಅಂದರೆ ಇವಾಗ ನೋಡಿದ್ರಿ ಅಲ್ವಾ, ಸೊ ಇದು ಮಾದ್ಲಿ ಅಂತ. ಗೋಧಿಯಲ್ಲಿ fibre, iron, magnesium, B complex ಅಂತ ವಿಟಮಿನ್ಸ್ಗಳಿರೋದ್ರಿಂದ ಇದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನೈಟ್ ಇದಕ್ಕೆ ಬೆಲ್ಲನ ಕೂಡಿಸಿ ಇಟ್ಟಿರ್ತಾರೆ.
ಬೆಳಿಗ್ಗೆ ಇದಕ್ಕೆ ಕಡಲೆ ಪುಡಿ, ಕೊಬ್ಬರಿ ತುರಿ ಮತ್ತು ಶುಂಠಿ ಪೌಡರನ್ನೆಲ್ಲ ಹಾಕಿ ಕಲಿಸ್ತಾರೆ.
ಮಾದ್ಲಿ ಮಾತ್ರ ಸೂಪರ್ ಆಗಿ ಬಂದೈತಿ, ಭಾಳ ಟೇಸ್ಟ್ ಐತಿ. ಹಾಲು ತುಪ್ಪ ಹಾಕ್ಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ. ಭಾಳ ತಿಂತಾನೆ ಇರಬೇಕು ಅನಿಸುತ್ತೆ. ಸೂಪರ್ ಆಗಿದೆ ಮಾದ್ಲಿ ಮಾತ್ರ. ಜನರಿಗೆ ಭಾಳ ಹೆಲ್ದಿ ಆಹಾರ ಇದು. ಗೋಧಿಯಿಂದ ಮಾಡಿರೋದ್ರಿಂದ ಎಲ್ಲರೂ ಯಾವುದೇ ಶುಗರ್ ಪೇಷಂಟ್ ಆದ್ರೂ ಬೇರೆ ಆಹಾರ ತಿನ್ಲಿಲ್ಲದ್ರು ಇದನ್ನ ಗೋಧಿ ಆದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲರೂ ತಿನ್ಬೋದು.
ನಾರಿನಂಶ ಹೆಚ್ಚಾಗಿರುತ್ತೆ.
ಇದ್ರಲ್ಲಿ ನಾರಿನಂಶ, ಫೈಬರ್ ಎಲ್ಲ ಜಾಸ್ತಿ ಇರೋದ್ರಿಂದ, ಬೆಲ್ಲನೂ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಹೆಲ್ದಿ ಆಗಿದೆ, ಎಲ್ಲರೂ
ಬೆಲ್ಲ ಹಾಕಿರೋದ್ರಿಂದ ಕಬ್ಬಿಣ ಅಂಶ ಇರುತ್ತೆ. ಈಗ ಕಣ್ಣು ಹೊತ್ತು ಮುಚ್ಚಬೇಕ ನೋಡು, ಊಟ
ಇದ್ರ ಜೊತೆಗೆ
ಯೂಸ್ ಮಾಡಿ.
ಮಾಡಕಷ್ಟೇ.
ಬೆಳ್ಳುಳ್ಳಿ
ನಮ್ಮ ಅಮ್ಮ ಭಾಳ ಚೆನ್ನಾಗಿ ಮಾಡೈತೆ ಮಾಲ್ದಿನ. ತಿಂದ್ರು ಭಾಳ ಟೇಸ್ಟಿ ಆಗೈತೆ, ರುಚಿಯಾಗೈತೆ.
ತಿನ್ನು ಒಂಚೂರು
ಹಾಲು ತುಪ್ಪ ಹಾಕೊಂಡು ತಿಂದರೆ ಇನ್ನೂ ಸ್ವಲ್ಪ ಭಾಳ ಚೆನ್ನಾಗಿರುತ್ತೆ,
ಇವಾಗ ನಮ್ ದೊಡ್ಡಮ್ಮ ನಿಮ್ಗೆ ಇದ್ರ ರಿವ್ಯೂ ಹೆಂಗಿರುತ್ತೆ ಅಂತ ಹೇಳ್ತಾರೆ, ಸೊ ಕೇಳಿ.
ರುಚಿಯಾಗಿರುತ್ತೆ.
ತಿನ್ನು ನೋಡಿ ಹೇಳು,
ದಿನ ತಿನ್ಬೇಕು ಅನಿಸುತ್ತೆ, ಎಷ್ಟು ತಿಂದರೂ ತಿಂದಿಲ್ಲ ಅನಿಸುತ್ತೆ.
ತಿನ್ನು ನೋಡಿ ಹೇಳಮ್ಮ.
ಸೂಪರ್ ಇದೆ,
ಸೊ ಟೇಸ್ಟ್ ಮಾಡಿ ಹೇಳಿ.
ಹೆಂಗಿದೆಮ್ಮ ಟೇಸ್ಟ್?
ಭಾಳ ಸೂಪರ್ ಐತೆ, ಭಾಳ ಚೆನ್ನಾಗೈತೆ.
ಅಷ್ಟೇ.
ಹೆಲ್ದಿ ಆಹಾರ, ಶುಗರ್ ಇರೋರಿಗೆ ತಿನ್ಬೋದು, ತುಂಬ ಚೆನ್ನಾಗಿದೆ. ಭಾಳ ಚೆನ್ನಾಗಿ ಮಾಡೈತೆ ನಮ್ಮ ಲಲಿತಮ್ಮ.
ಜೊತೆಗೆ ಹಾಲು ತುಪ್ಪ.
ಹಾಲು ತುಪ್ಪ ಹಾಕೊಂಡು ಉಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ಇದು ಎಣ್ಣೆಗಳು ತಿನ್ನಲೇಬಾರ್ದು, ಆ ಫುಡ್ಡ ಇದು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಐತೆ ಮಕ್ಕಳು ತಿನ್ನಕ್ಕಂತೆ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಮಕ್ಕಳಿಗೆ ಇವೆಲ್ಲ ಬೇಕ್ರಿ ಐಟಮ್ ಎಲ್ಲ ಕೊಡಕ್ಕೆ ಹೋಗ್ಬಾರ್ದು. ಹಾಲು ತುಪ್ಪ ಹಾಕಿ ಬಟ್ಲಲ್ಲಿ ಹಾಕ್ಕೊಟ್ರೆ, ಸ್ಪೂನ್ ಕೊಟ್ಬಿಟ್ರೆ ತಿಂತಾನೆ ಇರ್ತಾರೆ, ಇನ್ನ ಬೇಕು ಕೊಡಮ್ಮ ಅಂತಾರೆ.
ಕಟ್ಟಿ ಇಡ್ಬೇಕು, ಹಂಗೆ ಹೊರಗಡೆಗೆ ಇಟ್ಟರೆ ಅದು ಒಣಗ್ದಂಗೆ, ಗಾಳಿಗೆಲ್ಲ ಒಣಗ್ದಂಗೆ ಆಗುತ್ತೆ ಅಂತ.
ಮಾದ್ಲಿನ ರೆಡಿ ಮಾಡಿ ಅದಕ್ಕೆ ಬೆಲ್ಲನ ಸೇರಿಸಿ ಇಟ್ಟಿರ್ತಾರಲ್ವ, ಸೊ ಅದನ್ನು ಈ ಥರ ಕಟ್ಟಿ ಇಡಬೇಕು. ಯಾಕಂದರೆ ಗಾಳಿಗೆ ಇಟ್ಟರೆ ಅದು ಒಣಗುತ್ತೆ, ಸೊ ಹಂಗಾಗಿ ಕಟ್ಟಿಡಬೇಕು. ಸೊ ಉಪ್ಪಿನಕಾಯಿ ಅಂದರೆ ಯಾರಿಗೆ ಇಷ್ಟ ಇರಲ್ಲ, ಅದರಲ್ಲೂ ಹುಣಸೆಕಾಯಿ ಉಪ್ಪಿನಕಾಯಿ ಅಂದರೆ ಇನ್ನೂ ಸಖತ್ ಇಷ್ಟ. ಸೊ ನನ್ನ ಫೇವ್ರೆಟ್. ಮತ್ತು ನನ್ನ ಫ್ರೆಂಡ್ಸ್ಗಳು ಕೂಡ ತುಂಬ ಕೇಳ್ತಾ ಇರ್ತೀರ, ಹೆಂಗೆ ಮಾಡೋದು ಏನು, ತುಂಬ ಚೆನ್ನಾಗಿರುತ್ತೆ, ನಮಗೂ ಸ್ವಲ್ಪ ಹೇಳು ತೊಗೊಂಬಂದು ಕೊಡು ಅಂತ ಹೇಳ್ತಿರ್ತೀರ ಅಲ್ವಾ. ಸೊ ಆ ರೆಸಿಪಿನ ನಿಮ್ಮ ಹತ್ರ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಉಪ್ಪಿನಕಾಯಿ ಚಟ್ನಿ. ಯಾವಾಗ ಬೇಕೋ ಆವಾಗ ಮಾಡೋಕ್ಕಾಗಲ್ಲ ಇದನ್ನು. ಸೊ ಇದಕ್ಕೂ ಶಾಸ್ತ್ರ ಇದೆ, ಯುಗಾದಿ ಮುಂಚೆ ಮಾಡ್ತಾರೆ, ಅದು ಬಿಟ್ಟರೆ ಶಿವರಾತ್ರಿ ಬರೋವರೆಗೂ ಉಪ್ಪಿನಕಾಯಿನ ಹಾಕೋಕ್ಕಾಗಲ್ಲ. ಸೊ ನಮ್ಮ ಅಜ್ಜಿ ಮಾಡ್ತಾರೆ ಇದನ್ನು, ನಾವ್ಯಾರೂ ಮಾಡಲ್ಲ. ಅದನ್ನು ಹೇಗೆ ಮಾಡೋದು ಅಂತ ಹೇಳೋಣ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಅನ್ನ ತುಪ್ಪದ ಜೊತೆ ತಿಂಡಿಗಳು ಮಾಡಿದಾಗ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನಂತೂ ತುಂಬ ಇಷ್ಟಪಟ್ಟು ತಿಂತೀನಿ, ಸಖತ್ತು ಟೇಸ್ಟಿಯಾಗಿರುತ್ತೆ. ನನಗಂತೂ ತುಂಬ ಇಷ್ಟ, ನನ್ನ ಫ್ರೆಂಡ್ಸ್ಗಳಿಗಂತೂ ಇನ್ನೂ ಇಷ್ಟ. ಸೊ ಅದು ಹೇಗೆ ಮಾಡೋದು ಅಂತ ಕೇಳೋಣ ಬನ್ನಿ.
ಯಾವಾಗ ಬೇಕಾದರೂ ಮತ್ತೆ ರೆಡಿ ಮಾಡ್ಕೊಂಡು ಊಟ ಮಾಡ್ಬೋದು. ಭಾಳ ಟೇಸ್ಟಾಗಿರ್ತೈತಿ, ಭಾಳ ಚೆನ್ನಾಗಿರ್ತೈತಿ.
ಈಗ ತಿರುಗ್ತಾ ಇದೆಯಲ್ಲ, ಇದಕ್ಕೆ ಏನೇನು ಹಾಕ್ತಿದ್ದಿ?
ಇದಕ್ಕೆ ಬೆಲ್ಲ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಹುಣಸೆ ಹಿಂಡಿ ರೆಡಿ ಮಾಡಿದ್ದೆ.
ಹಾಂ, ಇದನ್ನ ಯಾವಾಗ ಊಟ ಮಾಡ್ಬೇಕಂತೀವೋ ಆ ಟೈಮಲ್ಲಿ ಮಾತ್ರ ತಿರ್ಕೋಬೇಕು.
ಯಾವಾಗ ಬೇಕಾದರೂ ಊಟ ಮಾಡ್ಬೋದು ತಿರ್ಕೊಂಡು. ಭಾಳ ಟೇಸ್ಟಾಗಿ ರುಚಿಯಾಗಿ ಇರುತ್ತೆ.
ಇದು ಮುಂಚೆನೆ ರೆಡಿ ಮಾಡ್ಕೊಂಡಿದ್ದಂಥ ಹುಣಸೆ ಹಣ್ಣಿನ ಚಟ್ನಿ, ಇದು ಬೆಲ್ಲ, ಅದು ಕೊತ್ತಂಬರಿ. ಸೊ ಇದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ಎಲ್ಲ ಹಾಕ್ಕೊಂಡು ಇವಾಗ ತಿರುಗ್ತಾ ಇದ್ದಾರೆ.
ಕರಿಬೇವು,
ನೋಡಿ, ಒಳ್ಕಲಲ್ಲಿ ಉಪ್ಪಿನಕಾಯಿನ ತಿರುವಿ ಅದನ್ನು ತಿನ್ನೋದ್ರಲ್ಲಿ ಇರೋ ಮಜಾನೇ ಬೇರೆ, ಯಾಕಂದರೆ ಅದ್ರ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿ, ಹುಷಾರಾಗಿ ತಿರುವಿ ಇಟ್ಕೊಳ್ಳಿ.
ಹಳ್ಳಿ ಕಡೆ ಅಡುಗೆಗಳು ಟೇಸ್ಟು ಹಬ್ಬಗಳಿಗೆ
ಎಲ್ಲದನ್ನು ಒಳ್ಕಲಲ್ಲಿ ಜಜ್ಜಿ ರುಬ್ಬಿ ಮಾಡ್ತಾರೆ.
ಎಲ್ಲ ಕೈಲಿಂದ ಒಳಕಲ್ಲಲ್ಲಿ ಮಾಡಿದ್ದು.
ಇವಾಗ ಇದನ್ನ ಬಳಸೋರು ಕೂಡ ತುಂಬ ಕಡಿಮೆ ಆಗಿದ್ದಾರೆ, ಯಾರು ಕೂಡ ಇದನ್ನ ಯೂಸು ಮಾಡ್ತಿಲ್ಲ ಇವಾಗ. ಇದನ್ನೆಲ್ಲ ಮಿಕ್ಸರಲ್ಲಿ ಮಾಡಿದರೆ ಈ ಥರ ಟೇಸ್ಟೇ ಬರಲ್ಲ. ಸೊ ಒಳ್ಕಲಲ್ಲಿ ನಮ್ಮ ಕೈಯಾರೆ ನಾವೇ ತಿರುವಿ ಮಾಡೋದ್ರಲ್ಲಿ ಸಿಗೋ ಮಜಾನೇ ಬೇರೆ. ಇವಾಗ ಜನ್ರೇಷನ್ ಕೂಡ ಚೇಂಜ್ ಆಗಿದೆ, ಸೊ ಯಾರು ಕೂಡ ಈ ಥರ ಮಾಡ್ಕೊಳ್ಳಲ್ಲ. ಅದಕ್ಕೆ ಬರೋವರೆಗೂ ಇದನ್ನ ಒಳ್ಕಲಲ್ಲಿ ತಿರುಗಬೇಕು, ಎಲ್ಲ ಫುಲ್ ಸಣ್ಣ ಆಗಬೇಕು ಅಲ್ಲ ನಮ್ಮ?
ಎಲ್ಲ ಸಣ್ಣ ಆದಮೇಲೆ ಚಟ್ನಿ ತೆಗಿಬೇಕು ಹಿಂಡಿ.
ಎಷ್ಟು ವರ್ಷ ಗಂಟ್ಲೆ ಇಟ್ಕೊಂಡು ತಿನ್ಬೋದು ಇದು?
4 ವರ್ಷ ಇಟ್ಕೊಂಡಿವಿ ನಾವು ಇದನ್ನು.
4 ವರ್ಷ ಏನೂ ಆಗಲ್ಲ.
ಏನೂ ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗೈತಿ, ಎಷ್ಟು ಟೇಸ್ಟ್ ಐತಿ. 1 ಕೆಜಿ ಯಾವಾಗ ಹಾಕಂಗಿಲ್ಲ, ಉಗಾದಿ ಒಳಗೆ ಹಾಕ್ಬೇಕು ಇದನ್ನ.
ಇದನ್ನ ಯಾವಾಗಾದ್ರೂ ಹಾಕ್ಬೋದಾ? ಮತ್ತೆ ಯುಗಾದಿ ಒಳಗಡೆ ಈ ಉಪ್ಪಿನಕಾಯಿ.
ಹುಣಸೆ ಹಣ್ಣು ಅದು ಮೆಣಸಿನ್ಕಾಯಿ ಏನೂ ಸಿಗ್ಲಿದ್ರೆ ಉಗಾದಿ ಒಳಗಾಗಿ ಇಷ್ಟು ಒಳಕಲ್ಲಾಗ ತಿರ್ಕೊಂಡು ಶಾಸ್ತ್ರ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಯಾವಾಗ ಬೇಕಾದ್ರೆ ಹಾಕ್ಕೋಬೋದು.
ಒಟ್ಟು ಶಾಸ್ತ್ರನ ಯುಗಾದಿ ಒಳಗೆ ಮಾಡ್ಬೇಕು.
ಮಾಡ್ಬೇಕು. ಉಗಾದಿಯಾಗಿಂದ ಉಪ್ಪಿನಕಾಯಿ ಹಾಕಕ್ಕೆ ಬರಲ್ಲ, ಮತ್ತೆ ತಿರ್ಗಿ ಶಿವರಾತ್ರಿ ಬರತನ.
ಯಾಕೆ ಆ ಥರ ಯಾಕೆ ಶಾಸ್ತ್ರ ಮಾಡಿದ್ದಾರೆ?
ಹಂಗೈತಿ ಹಿರಿಯರ ಕಾಲದಾಗಿದ್ದಂಗೆ ಮಾಡ್ಕೊಂತ ಬಂದಾರೆ ಯಜಮಾನ್ರು. ಹಂಗೆ ಯಾವಾಗಲೂ ಮಾಡ್ಕೊಂತ ಬಂದಾರೆ, ಸಂಪ್ರದಾಯ ಇರೋದೇ ಹಂಗೆ ಐತೆ ಅದು.
ಸೊ ಇಷ್ಟೇ ಉಪ್ಪಿನಕಾಯಿ ರೆಡಿ ಆಯಿತು. ಇವಾಗ ತೆಗ್ದಿಟ್ಕೊಂಡು ನಿಮಗೆ ಏನಕ್ಕೆ ಬೇಕೋ ಅವಾಗ ಹಾಕ್ಕೊಂಡು ಊಟ ಮಾಡ್ಬೋದು. ತುಂಬ ಜನ ನನ್ನ ಫ್ರೆಂಡ್ಸಿಗೆ ಇಷ್ಟ. ಸೊ ಎಲ್ಲ ಕಮೆಂಟ್ ಮಾಡ್ತಿದ್ರಿ ಅಲ್ವಾ, ಹೆಂಗೆ ಮಾಡ್ತಾರೆ ಕೇಳು, ನಮಗೂ ತೊಗೊಂಬಂದು ಕೊಡು ಅಂತ. ಸೊ ತೋರಿಸಿದ್ದೀನಿ, ಎಲ್ಲ ನೋಡ್ಕೊಳ್ಳಿ.
ಇದು.
ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿದೆ, ಘಮ ಘಮ ಅಂತ ಅನಿಸ್ತಿದೆ ಉಪ್ಪಿನಕಾಯಿ ಚಟ್ನಿ. ಇದಕ್ಕೆ ನೀವೇನಂತ ಕರಿತೀರಾ ಗೊತ್ತಿಲ್ಲ, ನಾವು ಹುಣಸೆ ಹಣ್ಣಿನ ಉಪ್ಪಿನಕಾಯಿ ಅಂದರೆ ಹುಣಸೆ ಚಟ್ನಿ ಅಂತ ಕರಿತೀವಿ. ನೋಡಿ, ಇಷ್ಟೇ ಉಪ್ಪಿನಕಾಯಿ ರೆಡಿ. ಆದರೆ ಯಾರೂ ಈಗ ಇಷ್ಟು ಕಷ್ಟಪಟ್ಟು ಮಾಡ್ಕೊಳ್ಳಲ್ಲ, ಎಲ್ಲ ರೆಡಿಮೇಡ್ ತೊಗೊಂಬಂದು ತಿಂತಾರೆ.
ನಿನ್ನೆ ಈ ಮಾದ್ಲಿಗೆ ಬೆಲ್ಲ ಹಾಕಿಟ್ಟಿದ್ವು. ಈಗ ಎಲ್ಲ ಕಡಲೆ ಪುಡಿ, ಏಲಕ್ಕಿ ಶುಂಠಿ ಪುಡಿ, ಕೊಬ್ಬರಿ, ಕಸಕಸಿ ಎಲ್ಲ ಹಾಕಿ, ಕಡಲೆ ಪುಡಿ ಹಾಕಿ ಕಲಸಿ ರೆಡಿ ಮಾಡ್ತಾರೆ.
ಖಾರ ಅಂದರೆ ಯಾರಿಗಿಷ್ಟ ಇರಲ್ಲ, ಎಲ್ಲರಿಗೂ ಕೂಡ ತುಂಬ ಇಷ್ಟ. ಹಾಗೆ ನನಗೂ ಕೂಡ ಇಷ್ಟ. ಇದನ್ನು ಮನೇಲೇ ಮಾಡಿದ್ವಿ. ಸೊ ಹೇಗೆ ಮಾಡಿದ್ವಿ ಅನ್ನೋದನ್ನು ತೋರಿಸ್ತೀನಿ. ಪ್ರತಿಯೊಂದೂ ಮನೆ ಕಡಲೆಬೇಳೆ ಹಿಟ್ಟಿಂದನೇ ಮಾಡಿರೋದು. ನಮ್ಮ ಅಜ್ಜಿ ಎಲ್ಲದನ್ನು ಹಿಟ್ಟು ಹಾಕ್ಸ್ಕೊಂಬಂದು ಮಾಡಿದ್ದಾರೆ. ಸೊ ಬನ್ನಿ ನೋಡೋಣ. ಖಾರ ಬುಗ್ಗಿ ಮಾಡೋಕ್ಕೆ ಎಣ್ಣೆ ಹಾಕ್ತಾ ಇದ್ದಾರೆ.
ಬಾಣಲೆಗೆ.
ಏನಮ್ಮ ಖಾರ ಬುಗ್ಗಿ ಕರೆಕ್ಟ್ ತಾನೆ?
ಹ್ಞೂ, ಖಾರ ಬುಗ್ಗಿ.
ಬುಗ್ಗಿ ಅಂದ್ರೆ ಗೊತ್ತಾಗಲ್ಲ, ಗುಳಿಗೆ ಅಂತ, ಖಾರ ಗುಳಿಗೆ.
ಖಾರ ಮತ್ತೆ ಗುಳಿಗೆ. ಎಂತ ಗುಳಿಗೆ? ನುಂಗ ಗುಳಿಗೆನಾ? ಹಳ್ಳಿ ಸೈಡ್ ಖಾರ ಬುಗ್ಗಿ ಅಂತ ಕರೀತಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅಜ್ವಾನ್ ಪುಡಿ, ಖಾರದ ಪುಡಿ, ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಂಡು ಕಾಯಿಸಿ ಕಲಸ್ಕೋಬೇಕು ಹಿಟ್ಟ. ಆಮೇಲೆ ಕಲಸಿ ಅದು ಖಾರ ಉದ್ದದಿರ್ತಲ್ಲ ಅದ್ರ ಮೇಲೆ ಉದ್ದಬೇಕು.
ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಇವಾಗ ಎಲ್ಲೂ ನಾವು ಒಲೆಗಳನ್ನು ನೋಡೋಕ್ಕೆ ಆಗ್ತಿಲ್ಲ. ಯಾಕಂದರೆ ಎಲ್ಲ ಮಾಡ್ರನ್ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ಯಾರೂ ಒಲೆಗಳನ್ನು ಯೂಸ್ ಮಾಡ್ತಿಲ್ಲ, ಎಲ್ಲ ಗ್ಯಾಸ್ ಸ್ಟವ್, ಇಂಡಕ್ಷನ್ ಸ್ಟವ್ ಈ ಥರ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ನಾವು ಮಾತ್ರ ಪ್ರತಿ ವರ್ಷ ಏನೇ ಅಡುಗೆಗಳಿರಲಿ ಎಲ್ಲದನ್ನು ಒಲೆ ಮೇಲೆ ಮಾಡ್ತೀವಿ. ಅದರಲ್ಲಿ ಮಾಡಿ ತಿನ್ನೋದ್ರಿಂದ ಸಿಗೋ ರುಚಿನೇ ಬೇರೆ. ಸೊ ಇವಾಗ ನಾವು ಕೂಡ ಒಲೆಗಳಲ್ಲಿ ಎಲ್ಲ ಅಡುಗೆಗಳನ್ನು ಮಾಡೋದು.
ಹಾಕಿ ಅಜ್ವಾನ್ ಪುಡಿ ಹಾಕಿ ಕಾದರ ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡು ಎಣ್ಣೆ ಹಾಕ್ಯಂದು ಈ ಒಂದು ಅದಕ್ಕೆ ಹಿಟ್ಟ ಕಲಸ್ಕೋಬೇಕು. ನೋಡಿರಿ, ಒಂದು ಅದಕ್ಕೆ ಹಿಟ್ಟು ಮಾಡಿದ್ದೀವಿ. ಟೇಸ್ಟ್ ನೋಡಿ, ಉಪ್ಪು ಖಾರ ಹಾಕೈತಿಲ್ಲ ಅಂತ. ಏನಾದರೂ ಸಾಲದಾದರೆ ಮತ್ತೆ ಮಿಕ್ಸ್ ಮಾಡ್ಕೊಂಡು ಕೈ ಇಟ್ಕೋಬೋದು. ಉಪ್ಪು ಹಾಕ್ಲಿ.
ಇಷ್ಟೇ ಗಟ್ಟಿಗಿರ್ಬೇಕಾ ಇದು?
ಹ್ಞೂ, ಇಷ್ಟೇ. ಒಂದು ಅದಕ್ಕೆ ಕೈ ಹಿಡ್ಕೊಂಡು ಉಂಡೆ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಎಣ್ಣೆ ಕಾದ್ರೆ ಎಣ್ಣೆ ಮೇಲೆ ಇದನ್ನ ಖಾರ ಉದ್ದದು ಇದನ್ನ ಚಟ್ಟಿ ಇಟ್ಕೊಂಡು ಉದ್ದಬೇಕು.
ಮತ್ತೆ ಒಂದು ಸ್ವಲ್ಪ ಬೆಂದ ಮೇಲೆ ತಿರುಗಿ ಹಾಕಬೇಕು ಅದನ್ನ. ಆವಾಗ ಒಂದು ಅದಕ್ಕೆ ಖಾರ ಬೇಯ್ತೈತಿ.
ಆವಾಗಲೇ ಹೇಳಿದ್ದೆ ಅಲ್ವಾ, ಮನೆ ಕಡಲೆಬೇಳೆ ಹಿಟ್ಟು ಅಂತ. ಸೊ ಅದರಿಂದನೇ ಖಾರನ ಮಾಡ್ತಾ ಇರೋದು. ಈ ಅದಕ್ಕೆ ಹಿಟ್ಟನ್ನ ಕಲಸಿ ಇಟ್ಕೋಬೇಕು. ಅದು ನೆಂದಾದಮೇಲೆ ಖಾರ ಉದ್ದೋ ಚಟ್ಟಿಂದ ಅದನ್ನು ಉದ್ದಬೇಕು. ಸೊ ನಮ್ಮ ಅಜ್ಜಿ ಅವ್ರ ಆಡು ಭಾಷೆಯಲ್ಲೇ ಹೇಳ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಳ್ಳಿಗಳ ಸೈಡ್ ಅದೇ ಥರನೇ ಮಾತಾಡೋದು. ಅವರು ಅಲ್ಲಿ ಆ ಸಾಮಗ್ರಿಗಳಿಗೆ ಏನು ಹೆಸರುಗಳನ್ನ ಕರೀತಾರೋ ಅದೇ ಹೆಸರಲ್ಲಿ ಹೇಳಿರ್ತಾರೆ. ಅರ್ಥ ಆಗಿಲ್ಲ ಅಂತ ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಕೂಡ ಅದ್ರ ಬಗ್ಗೆ ಹೇಳ್ತೀನಿ.
ಹಿಟ್ಟು ಹಾಕ್ಯಂದು ಹೀಗೆ
3 ಬಟ್ಲು ಹಿಟ್ಟು,
ಉಪ್ಪು ಹಾಕ್ಯಂಡ್ಬೇಕು.
ಸ್ವಲ್ಪ ಉಪ್ಪು,
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಟೇಸ್ಟಿಗೆ ಪುಡಿ ಹಾಕಬೇಕು. ಈಗೆಲ್ಲ ಮಿಕ್ಸ್ ಮಾಡಿ ಕಾದರ ಎಣ್ಣೆನ ಇದಕ್ಕೆ ಹಾಕಿ ಕಲಸ್ಬೇಕು.
ಈ ಥರ ಗುಳ್ಳೆ ಗುಳ್ಳೆ ಬರಬೇಕು ಹಾಕಿದಾಗ.
ಬರಬೇಕು ಎಣ್ಣೆ ಅದಕ್ಕೆ ಕಾಯಬೇಕು. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀರು ಹಾಕಿ ಕಲಸ್ಕೋಬೇಕು. ಈ ಥರ ಎಲ್ಲದು ಹಾಕ್ಯಂಡು ಮಿಕ್ಸ್ ಮಾಡ್ಕೊಂಡು ಕಲಸ್ಬೇಕು.
ಸ್ವಲ್ಪ ಜೋರಾಗಿ ಹೇಳಮ್ಮ, ಅವ್ರು ಮಾತಾಡೋದು ಕೇಳಿಸ್ತಾರೆ.
ಈ ಥರ ಎಲ್ಲದು ಜೀರಿಗೆ ಪುಡಿ, ಅರಿಶಿನ, ಇದು ಅಜ್ವಾನ್ ಪುಡಿ, ಉಪ್ಪು, ಖಾರದ ಪುಡಿ, ಎಣ್ಣೆ, ಬಿಸಿಯಾಗಿರೋ ಎಣ್ಣೆ ಹಾಕಿ ಸ್ವಲ್ಪ ಎಲ್ಲದು ಮಿಕ್ಸ್ ಮಾಡಿ ಕಲಸ್ಬೇಕು. ಅವ್ರು ಗಲಾಟೆ ಮಾಡ್ತಾರೆ ಅದೇ. ಈಗ ಚೆನ್ನಾಗಿ ನಾದಿ ಕಲಸಿ ಉಂಡೆ ಮಾಡಿ ಇಡಬೇಕು.
ಈ ಥರ ಚೆನ್ನಾಗಿ ನಾದಿ ಉಂಡೆ ಮಾಡಿ ಇಟ್ಕೊಂಡ್ರೆ ಅದು ನೆನೆಯುತ್ತೆ,
ನಾದಿ ನೆನೆಯುತ್ತೆ. ಒಂದು ಅದಕ್ಕೆ ಖಾರ ಚೆನ್ನಾಗಿ ರುಚಿಯಾಗಿ ಬರುತ್ತೆ.
ಬರುತ್ತೆ.
ಸಾರಿ ಫ್ರೆಂಡ್ಸ್, ನಮ್ಗಳ ವಾಯ್ಸ್ಗಿಂತ ನಮ್ಮ ಮನೇಲಿರೋರ ವಾಯ್ಸ್ಗಳೇ ತುಂಬ ಜೋರಾಗಿ ಕೇಳಿಸುತ್ತೆ. ಯಾಕಂದರೆ ಅವರು ನಮ್ಮ ಅಕ್ಕನ ಮಕ್ಕಳ ಜೊತೆಗೆ ಕಾಮಿಡಿ ಮಾಡಿಕೊಂಡು ತರಲೆ ಮಾಡಿಕೊಂಡು ಮಾತಾಡ್ತಿದ್ದಾರೆ ಜೋರು ಜೋರಾಗಿ. ಸೊ ಅವ್ರ ವಾಯ್ಸೇ ಜಾಸ್ತಿ ಕೇಳಿಸಿರುತ್ತೆ. ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡಿ, ಈ ಥರ ಒಂದು ಅದಕ್ಕೆ ಹಿಟ್ಟನ್ನ ಕಲಸಿ ಉಂಡೆಗಳನ್ನ ಮಾಡಿ ಇಟ್ಕೊಂಡು ನೆನೆಯೋಕೆ ಬಿಡಬೇಕು. ಸೊ ಇದು ನೆನೆಯೋ ಅಷ್ಟರಲ್ಲಿ ಗುಳಿಗೆ ಖಾರ ಮಾಡೋಕ್ಕೆ ಆ ಹಿಟ್ಟನ್ನು ಕೂಡ ಕಲಿಸ್ಕೋಬೇಕು. ಸೊ ಇವಾಗ ನಮ್ಮ ಅಜ್ಜಿ ಎಲ್ಲದನ್ನು ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಇದಾದಮೇಲೆ ಗುಳಿಗೆ ಖಾರಕ್ಕೆ ಹಿಟ್ಟನ್ನ ಹೇಗೆ ಕಲಿಸ್ತಾರೆ ಅನ್ನೋದನ್ನು ಅದನ್ನು ಕೂಡ ತೋರಿಸ್ತೀನಿ. ಸೊ ನೋಡಿ, ಈ ಥರ ಎಲ್ಲ ಉಂಡೆಗಳನ್ನ ಮಾಡಿ ಇಟ್ಕೋಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಥರ ಎಲ್ಲ ಉಂಡೆಗಳನ್ನ ಮಾಡಿ ಇಟ್ಕೋಬೇಕು. ಇದು ಗುಳಿಗೆ ಖಾರ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಏನೇನು ಹಾಕಬೇಕು, ಹೇಗೆ ಕಲಸೋದು ಅಂತ ಕೇಳೋಣ ಬನ್ನಿ.
ಬರೀ ಹಸಿ ಕಡಲೆ ಬೇಳೆ ಹಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಬಂದು ಇದನ್ನು ಬರೀ ಹಿಟ್ಟು, ಇದಕ್ಕೇನು ಹಾಕೋಂಗಿಲ್ಲ, ಹಂಗೆ ಕಲಿಸ್ಕೊಂಡು ಒಂದು ಅದಕ್ಕೆ ತೆಳ್ಳಗೆ ಯಾವ ಅದಕ್ಕೆ ಬೇಕು ಅದಕ್ಕೆ ಗುಳ್ಗೆ ಹಾಕ್ಬೇಕಾ, ಬುಗ್ಗಿ ಹಾಕಕ್ಕೆ ಹಿಂಗೆ ಕಲ್ಸ್ಕೋಬೇಕು. ಹಿಂಗೆ ಎಲ್ಲ ಒಂದು ಅದಕ್ಕೆ ಬರೋಂಗೆ ಕಲ್ಸ್ಕೊಂಡು ತೆಳ್ಳಗೆ ಮಾಡ್ಕೊಂಡು ನೆನೆ ಇಟ್ಕೋಬೇಕು. ಇದು ನೆಂದ ಮೇಲೆ ಒಂದು ಬುಗ್ಗಿ ಹಾಕೋದು ಐತಿ ಚಟ್ಟು, ಅದ್ರ ಮೇಲೆ ಹಾಕಿ ಹಿಂಗೆ ಹಿಂಗಂದರೆ ಎಲ್ಲ ಗುಳ್ಗೆ ಎಣ್ಣೆಗೆ ಬೀಳ್ತವೆ. ಆಮೇಲೆ ಒಂದು ಅದಕ್ಕೆ ಬೇಯಿಸ್ಕೊಂಡು ಕಡೆಗೆ ತೆಗೆದು ತೆಗೆದು ಹಾಕ್ಯಬೇಕು. ಅಲ್ಲಿದಾದ್ರೂ ತೊರಗಾಗೆ ಹಾಕ್ಕೊಂಬರ್ಬೇಕು. ಅದನ್ನು
ಈಗ ಗುಳಿಗೆಗೂ ಇಟ್ಟು ತೊರಗಿರ್ಬೇಕಾ?
ತೊರಗಿರ್ಬೇಕು, ಒಂದು ಸ್ವಲ್ಪ ನಯಸಾಗಿರಬಾರ್ದು, ಗಂಟು ಗಂಟು ಆಗುತ್ತೆ ಇದು.
ಇವಾಗ ಗಂಟಿಲ್ದಂಗೆ ಕಲ್ಸ್ಬೇಕಾ?
ಗಂಟು ಒಂದು ಇಲ್ದಂಗೆ ಹಿಂಗೆಲ್ಲ ಕ್ಲೀನಾಗಿ ಕಲ್ಸ್ಕೋಬೇಕು. ನೋಡಿ, ಗಂಟು ಗಂಟು ಕಾಣ್ತದ ಹಿಂಗೆ.
ಈ ಥರ ಒಂದು ಗಂಟಿಲ್ದೆ ಹಿಟ್ಟನ್ನ ಕಲಸಿ ನೆನೆ ಇಡಬೇಕು.
ಹಿಟ್ಟು ಎಲ್ಲ ಈಗ ನೆನೆ ಇಡಬೇಕು, ಎಲ್ಲ ಕ್ಲೀನಾಗಿ ಕಲಿಸ್ಬೇಕು.
ಇದಕ್ಕೇನು ಹಾಕಣಂಗಿಲ್ಲ,
ಇದಕ್ಕೆ ಏನು ಹಾಕಂಗ ಸಪ್ರೇಟಾಗಿ ಕಲಸಿ.
ಆಮೇಲೆ ಖಾರದ ಪುಡಿ, ಬೆಳ್ಳುಳ್ಳಿ ಕುಟ್ಟಿ ಮಿಕ್ಸ್ ಮಾಡ್ಬೇಕು.
ಶೇಂಗಾ ನೋಡಮ್ಮ, ಹಿಂಗೆ ಕಲ್ಸಕ್ಕೆ ಇವು ಅದಕ್ಕೆ. ಗುಳಿಗೆಗೆ ಬೆಳ್ಳುಳ್ಳಿ ಜಸ್ತಾರೆ ಗುಳಿಗೆಗೆ ಹಾಕಕ್ಕ.
ಹ್ಮ್ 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 ಆದ್ರೆ ಸಿಗ್ತಾವಲ್ಲ ಬಾಯ್ ಬಾಯ್ಗೆ.
ಹ್ಞೂ ಹ್ಞೂ
ನಮ್ಮ ದೊಡ್ಡಮ್ಮ ಒನ್ಕೇಲಿ ಬೆಳ್ಳುಳ್ಳಿನ ಕುಟ್ತಾ ಇದ್ದಾರೆ ನೋಡಿ. ಒನ್ಕೆನ ಏನಮ್ಮ ಅದು?
ಒಣಕೆ ಒಣಕೆ
ಒಣಕಿ.
ಹಾಂ,
ಹಿಂದ ಕಾಲದ ಒಣಕೆ.
ಅದರಿಂದ ಬೆಳ್ಳುಳ್ಳಿನ
ಯಜಮಾನ್ರು ಹಿಂದಕ್ಕೆ ಒಣಕೆ ಮಾಡ್ಕೊಂಡರೆ ಎಲ್ಲ ಕುಟ್ಟಾಕಿದನ್ನ. ಏನು ಮಾಡಿದ್ರು ಏನಾದ್ರು ಕುಟ್ಕೊಂಡ್ರು ಒಣಕೆ ತಗೊಂಡು ಕುಟ್ಕೋಬೇಕು, ಕೈಲೇ ಮಾಡ್ಕೊಂಡು ಊಟ ಮಾಡಬೇಕು.
ಹ್ಮ್.
ರುಚಿ ಚೆನ್ನಾಗಿರುತ್ತೆ,
ರುಚಿ ಟೇಸ್ಟಿಗಿರುತ್ತೆ, ರುಚಿ ಇರುತ್ತೆ. ಮಿಕ್ಸಿ ಮಾಡ್ಕೋಬಾರ್ದು, ಎಲ್ಲ ನಾವು ಕೈಲೇ ಮಾಡಿ ಹಾಕ್ತಿದ್ದೀವಿ ನೋಡಿ. ಈಗ ಅದಕ್ಕೆ ಗುಳಿಗೆ ಮಾಡೋಕ್ಕೆ ಹಿಟ್ಟು ಎಲ್ಲನ ಕೈ ಹಿಡ್ಕೋಬೇಕು. ಇದಕ್ಕೊಂದು ದುಂಡೊಂದು ಲೋಟ ಹಾಕ್ಬೇಕು ಇದ್ರಾಗ ಹಿಟ್ಟು ಹಾಕ್ಯಾರ.
ನೋಡಮ್ಮ, ಸಾಕ ಇನ್ನೊಂದ್ ಸ್ವಲ್ಪ.
ಹ್ಞೂ ಸಾಕು ಕೊಡುವ ಇದನ್ನ ಹಿಟ್ಟಿಗೆ ಹಿಟ್ಟು ಹಾಕ್ಯನಕ್ಕ.
ಸಾಕಲ್ಲಮ್ಮ, ಅಷ್ಟು ಇದ್ರಿರ್ತಾವು.
ಇಂಥ ದುಂಡನ್ ಕಪ್ಪಿದ್ವಲ್ಲ ದುಂಡ.
ಬೆಳ್ಳುಳ್ಳಿ ಕೈ ಸಿಗ್ತಾವಲ್ಲ.
ಅಜ್ಜಮ್ಮ, ಅಷ್ಟಿದ್ರೆ ಸಾಕಲ್ಲ?
ಹಾಂ. ಹ್ಞೂ, ಇದು.
ಸಕ.
ಹಾಂ, ಎಲ್ಲ ಹೊಡೆದವ.
ಹ್ಞೂ.
ಸಾಕ್ ಬಿಡಮ್ಮ, ಹಿಂಗೆ ಇರ್ಲಿ, ಚೆನ್ನಾಗಿರ್ತದೆ.
ಇದ್ರಾಗ ಒಂದು ಎರಡಿದ್ದು ಕೊಟ್ಲು ನೋಡಾಕಿ, ಅದ್ರಾಗಿದ್ದು ಒಂದು ಕೊಟ್ಲು.
ಹ್ಞೂ.
ಕೊಟ್ಲು ಮೇಲೆ ನಂದೇ ಅದು. ಹಾಂ.
ಹ್ಞೂ.
ಈ ಥರ ಬೆಳ್ಳುಳ್ಳಿನ ಜಜ್ಜಿ ತೆಗೆದಿಟ್ಕೊಳ್ಳಿ.
ಸೊ ಇದಿಷ್ಟು ಖಾರ ಮಾಡೋಕ್ಕೆ ಬೇಕಾಗಿರುವಂಥ ಐಟಮ್ಸ್.
ಮನೆ ಹತ್ರನೇ ಹಾಕಿರುವಂಥ ಕರಿಬೇವಿನ ಗಿಡದಲ್ಲೇ ಬೆಳೆದಿರುವಂಥ ಕರಿಬೇವಿನ ಸೊಪ್ಪನ್ನ ಯೂಸ್ ಮಾಡ್ತಾ ಇದ್ದೀವಿ. ಜೊತೆಗೆ ಇವುಗಳನ್ನೇ ಚಟ್ಟು ಅಂತ ಕರೀತಾರೆ. ಒಂದು ಖಾರ ಉದ್ದಕ್ಕೆ, ಇನ್ನೊಂದು ಗುಳಿಗೆ ಖಾರನ ಉದ್ದಕ್ಕೆ ಯೂಸ್ ಮಾಡ್ತಾರೆ. ನೋಡಿ, ಹಿಟ್ಟು ಎಲ್ಲ ಕಲ್ಸ್ಕೊಳೋಕ್ಕಿಂತ ಮುಂಚೆನೇ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀವಿ ಅಲ್ವಾ. ಸೊ ಒಲೆ ಮೇಲೆ ಇವಾಗ ಎಣ್ಣೆ ಕಾಯ್ತಾ ಇದೆ. ಈಗ ಎಲ್ಲದನ್ನು ಒಂದೊಂದಾಗೆ ಉದ್ದುತ್ತಾರೆ. ಸೊ ಅದನ್ನ ಹೇಗೆ ಮಾಡ್ತಾರೆ ಏನು ಅನ್ನೋದನ್ನು ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವಾಗ ಗುಳಿಗೆ ಖಾರನ ಮಾಡಬೇಕು ಅಂತ ಆ ಚಟ್ನ ಇಟ್ಟಿದ್ದಾರೆ. ಇದನ್ನು ಎಣ್ಣೆ ಬಾಣಲಿ ಕಾಯಕ್ಕೆ ಇಟ್ಟಿರ್ತೀವಲ್ಲ, ಅದ್ರ ಮೇಲೆ ಇಟ್ಟು ಸ್ವಲ್ಪ ಹಿಟ್ಟನ್ನು ಹಾಕಿ ಈ ಥರ ಒತ್ತಬೇಕು. ಹಂಗೆ ಜೋರಾಗಿ ಬಡ್ದಾಗ ಕೆಳಗಡೆ ಗುಳಿಗೆಗಳು ಎಣ್ಣೆಯಲ್ಲಿ ಉದುರುತ್ತವೆ. ಸೊ ಈ ಥರ ಹಿಟ್ಟನ್ನೆಲ್ಲ ಅದ್ರ ಮೇಲೆ ಉದ್ದಿ ಗುಳಿಗೆಗಳು ಆಗೋ ಥರ ಮಾಡಬೇಕು. ಸೊ ಅದೆಲ್ಲ ಎಣ್ಣೆಯಲ್ಲಿ ಬಿದ್ದಾದಮೇಲೆ ಚಟ್ನ ತೆಗೆದು ಮತ್ತೆ ತೊಳೆದು ಮತ್ತೆ ಇನ್ನೊಂದು ನೆಕ್ಸ್ಟ್ ಟೈಮ್ ಮಾಡೋಕ್ಕೆ ಯೂಸ್ ಮಾಡಬೇಕು. ಸೊ ಈ ಥರ ಎಲ್ಲ ಹಿಟ್ಟನ್ನು ಪೂರ್ತಿಯಾಗಿ ಅದ್ರ ಮೇಲೆ ಒತ್ತಿ ಗುಳಿಗೆಗಳು ಎಣ್ಣೆಯಲ್ಲಿ ಬೀಳೋ ಥರ ಮಾಡಬೇಕು. ಸೊ ಎಲ್ಲ ಬಿದ್ದಾದಮೇಲೆ ಈ ಥರ ಕಾಣ್ತವೆ ನೋಡಿ. ಈಗ ಆ ಎಣ್ಣೆಯಲ್ಲಿ ಅವೆಲ್ಲ ಬೇಯ್ತಾ ಇದ್ದಾವೆ. ಸೊ ಒಂದು ಹದಕ್ಕೆ ಬೆಂದ ಮೇಲೆ, ಅಂದರೆ ಸ್ವಲ್ಪ ಕೆಂಪಗಾದ್ಮೇಲೆ ಅವುಗಳನ್ನ ತೆಗಿಬೇಕು. ಅಲ್ಲಿವರೆಗೂ ಕಂಪ್ಲೀಟಾಗಿ ಬೇಯಿಸಬೇಕು, ಇಲ್ಲಾಂದರೆ ಹಸಿ ಹಸಿ ಇರುತ್ತೆ, ಖಾರ ತಿನ್ನೋಕ್ಕೆ ಬರಲ್ಲ. ಸೊ ಹಾಗಾಗಿ ಒಂದು ಹದಕ್ಕೆ ಬರೋವರೆಗೂ ಅದನ್ನು ಕಂಪ್ಲೀಟಾಗಿ ಬೇಯಕ್ಕೆ ಬಿಡಬೇಕು. ಒಲೆ ಮೇಲೆ ಮಾಡೋದ್ರಿಂದ ತುಂಬ ಹದವಾಗಿ ಚೆನ್ನಾಗಿ ಬರ್ತವೆ ಖಾರಗಳು. ಸೊ ಹಾಗಾಗಿನೇ ಎಲ್ಲದನ್ನು ಒಲೆ ಮೇಲೆ ಮಾಡಿ ಅಂತ ಹೇಳಿದ್ದು. ಈ ಥರ ಪ್ರತಿಯೊಂದು ಗುಳಿಗೆಗಳೂ ಕೆಂಪಗಾಗೋವರೆಗೂ ಬೇಯಿಸಿ ಒಂದು ಹದಕ್ಕೆ ಆಮೇಲೆ ಅದನ್ನು ತೆಗಿಬೇಕು.
ಗುಳಿಗೆ ಖಾರ.
ಹ್ಞೂ, ಗುಳಿಗೆ ಇವು ಬರೀ ಅಷ್ಟೆ. ಖಾರ ಆಮೇಲೆ ಮಾಡ್ತೀವಲ್ಲ, ಉದ್ದುತ್ತೀವಲ್ಲ ಅವು ಖಾರ. ಸ್ವಲ್ಪ ಹಾಕಿದ ಮೊದ್ಲು ಟೇಸ್ಟಿಗೆ ನೋಡೋಣ ಹೆಂಗೆ ಆಕ್ಕವಂತ ಹಿಂಗೆ, ಆಮೇಲೆ ಭಾಳ ಹಾಕೋದು. ಇಟ ಇವು ಮಾಡೋದು.
ಕೆಂಪಗಾಗಿನ ತೆಗೆಯೋದಾ?
ಕೆಂಪಾಗಿ ತೆಗಿಬೇಕು, ಬೇಯ್ಬೇಕು ಚೆನ್ನಾಗಿ. ಹಿಂಗೆ ಹಿಂಗೆ ಅನ್ಬೇಕು ಮ್ಯಾಕು ಪ್ಯಾಕು.
ನೋಡಿ ಫ್ರೆಂಡ್ಸ್, ನೋಡ್ಕೊಳ್ಳಿ ಚೆನ್ನಾಗಿ ಮೇಲೆ ಕೆಳಗೆ ಅನ್ನಿ, ಮ್ಯಾಕು ತೆಳಕು ಅನ್ನಿ. ಸಾರಿ, ಅದು ಅವರ ಆಡು ಭಾಷೆ, ಸೊ ಹಂಗಾಗಿ ಆ ಥರ ಹೇಳಿದ್ದಾರೆ ಅಷ್ಟೆ. ಈ ಥರ ಚೆನ್ನಾಗಿ ಮ್ಯಾಕು ತೆಳಕು ಮಾಡಾದ್ಮೇಲೆ ಕೆಂಪಗಾದ್ಮೇಲೆ ಅವೆಲ್ಲ ಬೆಂದಿರ್ತವೆ. ಸೊ ಇವಾಗ ಎಲ್ಲ ಎಣ್ಣೆಯಲ್ಲಿ ಏನೇನಿರುತ್ತೆ ಎಲ್ಲದನ್ನೂ ತಕ್ಕೊಂಡು ಕಂಪ್ಲೀಟಾಗಿ ಎಣ್ಣೆ ಇಳ್ದಾದ್ಮೇಲೆ ತೆಗಿಬೇಕು. ಇಷ್ಟೇ ಗುಳಿಗೆ ಮಾಡೋ ಸುಲಭ ವಿಧಾನ.
ಈ ತರ ಕಲರ್ ಆದ್ಮೇಲೆ ತೆಗಿಬೇಕು.
ಕಲರ್ ಆಗಬೇಕು, ಕೆಂಪು ಕಲರ್ ಆದಮೇಲೆ ತೆಗಿಬೇಕು.
ಗುಳಿಗೆ ಆಯಿತು, ಇವಾಗ ಖಾರನ ಉದ್ದುತ್ತಿದ್ದಾರೆ, ಅದಕ್ಕೆ ಅದ್ರ ಚಟ್ನಿ ಇಡ್ತಿದ್ದಾರೆ. ಸೊ ಹೆಂಗೆ ಮಾಡೋದು ಇದನ್ನು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಇದನ್ನು ಗಟ್ಟಿ ಕಲ್ಸ್ಕೊಂಡಿದ್ವಿ ಎಲ್ಲ, ನೆನೆಯಕ್ಕೆ ಬಿಟ್ಟಿದ್ವಲ್ಲ, ಆ ಹಿಟ್ಟನ್ನು ತಗೊಂಡು ಈ ಚಟ್ ಮೇಲೆ ಈ ಥರ ಉದ್ದಬೇಕು. ಇದನ್ನು ಉದ್ದಿದಾಗ ಉದ್ದುದ್ದಾಗಿ ಖಾರಗಳು ಬೀಳ್ತವೆ. ಸೊ ಹಿಂಗೆ ಕಂಪ್ಲೀಟಾಗಿ ಎಲ್ಲ ಹಿಟ್ಟನ್ನು ಅದ್ರ ಮೇಲೆ ಉದ್ದಬೇಕು. ಇನ್ನೊಂದು, ಒಲೆ ಮೇಲೆ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಬೇಕು. ಯಾಕಂದರೆ ಚೆನ್ನಾಗಿ ಕಟ್ಟಿಗೆ ಎಲ್ಲ ಇಟ್ಟು ಉರಿ ಹಾಕಿರ್ತೀವಲ್ವ, ಚೆನ್ನಾಗಿ ಕಾದಿರುತ್ತೆ ಎಣ್ಣೆ. ಸೊ ಚಟ್ ಮೇಲೆ ಅದನ್ನ ಉದ್ದಬೇಕಾದ್ರೆ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡಿಕೊಂಡು ಉದ್ದಬೇಕು. ಉದ್ದೋ ಬರದಲ್ಲಿ ಜೋರು ಜೋರಾಗಿ ಉದ್ದಿ ಆಮೇಲೆ ಎಣ್ಣೆ ಎಲ್ಲ ಮೇಲೆ ಬೀಳ್ಸ್ಕೊಂಡಿದ್ದೀರ. ಸೊ ನೋಡಿಕೊಂಡು ಹುಷಾರಾಗಿ ಉದ್ದಬೇಕು. ನಾವುಗಳು ಕೂಡ ನಮ್ಮ ಅಜ್ಜಿಗೆ ಅದನ್ನೇ ಹೇಳ್ತಿದ್ವಿ, ಸ್ವಲ್ಪ ಹುಷಾರಾಗಿ ಉದ್ದಿ, ಎಣ್ಣೆ ಎಲ್ಲ ಇದೆ ಅಂತ. ಸೊ ಕೇರ್ಫುಲ್ಲಾಗಿ ಉದ್ದಿ. ಹೀಗೆ ಎಲ್ಲ ಖಾರ ಆದಮೇಲೆ ಅದನ್ನು ಕೂಡ ಒಂದು ಅದಕ್ಕೆ ಬೇಯಿಸಿ ತೆಗಿಬೇಕು. ಇದನ್ನ ಸ್ವಲ್ಪ ಬೇಗನೆ ಕೆಂಪಗಾದ ತಕ್ಷಣ ತೆಗಿಬೇಕು, ಯಾಕಂದರೆ ತುಂಬ ಬೇಗ ಕೆಂಪಗಾಗುತ್ತೆ ಇದು ತೆಳ್ಳಗಿರೋದ್ರಿಂದ, ಗುಳಿಗೆ ಥರ ಅಲ್ಲ. ಸೊ ಹಂಗಾಗಿ ನೋಡ್ಕೊಂಡ್ಬಿಟ್ಟು ಬೇಗನೆ ಕೆಂಪಗಾದ ತಕ್ಷಣ ತೆಗಿಬೇಕು. ಹೋದ ವರ್ಷ ನಮ್ಮ ಮಾವ ಉದ್ಕೊಟ್ಟಿದ್ರು. ಇವಾಗ ಕರ್ಬೇವನ್ನ ಕರಿತಾ ಇದ್ದಾರೆ ಗುಳಿಗೆ ಖಾರಾಗೆ ಹಾಕೋಕ್ಕೆ. ಪ್ರತಿಯೊಂದನ್ನು ಎಣ್ಣೆಯಲ್ಲಿ ಕರಿದೇ ಹಾಕಬೇಕು. ಬೆಳ್ಳುಳ್ಳಿ ಹಂಗೆ ಹಾಕಿದ್ರೂ ನಡೆಯುತ್ತೆ. ಸೊ ಕರಿಬೇವು, ಕಡಲೆ, ಶೇಂಗಾ ಇದೆಲ್ಲದನ್ನು ಹುರಿದು ಒಂದೊಂದಾಗೆ ಈ ಥರ ಹಾಕಬೇಕು. ಇದರಲ್ಲಿ ಕ್ಲೀನಾಗಿ ಸ್ವಲ್ಪ ಕರಿದಿರಬೇಕು ಎಣ್ಣೆಯಲ್ಲಿ ಎಲ್ಲನೂ. ಕರ್ಬೇವಿನ ಕರಿದಾಯಿತು, ಇವಾಗ ಕಡಲೆನ ಕರ್ಕೋಬೇಕು. ಎಲ್ಲನೂ ಎಣ್ಣೆಯಲ್ಲಿ ಕ್ಲೀನಾಗಿ ಕರಿದು ಅದರಲ್ಲಿ ಹಾಕಬೇಕು. ಸೊ ಚೆನ್ನಾಗಿ ಕ್ರಿಸ್ಪಿಯಾಗಿ ಕರಿದಾಗ ಬಾಯಿಗೂ ಕೂಡ ತಿನ್ನೋಕ್ಕೆ ಚೆನ್ನಾಗಿ ಸಿಗುತ್ತೆ. ಸೊ ಕಡಲೆ ಕರಿದಾದ್ಮೇಲೆ ಇವಾಗ ಶೇಂಗಾನ ಕರಿತಾ ಇದ್ದಾರೆ. ಸೊ ಶೇಂಗಾನು ಕೂಡ ಕರಿದು ಈ ಥರ ಹಾಕ್ಕೋಬೇಕು. ಸೊ ಎಲ್ಲ ಹಾಕಾದ್ಮೇಲೆ ಕರಿಬೇವು, ಬೆಳ್ಳುಳ್ಳಿ, ಉಪ್ಪು, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಎಲ್ಲದನ್ನು ಹಾಕಿ ರೆಡಿ ಮಾಡಿಕೊಂಡ್ರೆ ಗುಳಿಗೆ ರೆಡಿ. ಇದು ಖಾರ. ಸೊ ನೋಡಿದ್ರಿ ಅಲ್ವಾ ಖಾರ ಮತ್ತು ಗುಳಿಗೆನ ಎಷ್ಟು ಚೆನ್ನಾಗಿ ಮನೇಲೇ ರೆಡಿ ಮಾಡ್ಕೋಬೋದು ಅಂತ. ಸುಮ್ಮನೆ ಹೊರಗಡೆ ತೊಗೊಂಬಂದು ತಿನ್ನೋದಕ್ಕಿಂತ ಮನೇಲೇ ಮಾಡಿಕೊಂಡ್ರೆ ರುಚಿನೂ ಚೆನ್ನಾಗಿರುತ್ತೆ. ಸೊ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಇದಿಷ್ಟು ನಾವು ಹಬ್ಬಕ್ಕೆ ಮನೇಲಿ ಮಾಡಿರೋ ಅಂಥ ಐಟಮ್ಸ್ಗಳು. ಸೊ ಎಲ್ಲರೂ ಕೂಡ ಮನೇಲೇ ಮಾಡಿಕೊಂಡು ತಿನ್ನಿ, ಎಂಜಾಯ್ ಮಾಡಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.